ಹಾಯ್ ಹಲೋ ನಮಸ್ಕಾರ ದೇವರು. ಇವತ್ತು ನಾವು ಕೊತ್ತಂಬರಿ ಬೀಜವನ್ನು ಪ್ಲಾಂಟೇಶನ್ ಮಾಡ್ತಾಯಿದ್ವಿ. ಇದೆ ನೋಡಿ, ಈ ಬೀಜನ ಪ್ಲಾಂಟೇಶನ್ ಮಾಡ್ತಿದ್ವಿ. ಪ್ಲಾಂಟೇಶನ್ ಮಾಡೋಕ್ಕೆ ಬೇಕಾಗಿರೋದು ಮಡಿಕೆ. ಮಡಿಕೆ ಹೊಡೆಯೋಕ್ಕೆ ಈ ಸಣ್ಣ ಮಡಿಕೆನ ತಗೊತಿದ್ದೀನಿ ನಾನು. ಬನ್ನಿ ಹೋಗಿ ಮಡಿಕೆ ಹೊಡೆದ್ಬಿಟ್ಟು ನಾವು ಕೊತ್ತಂಬರಿ ಸಸಿನ ಹಾಕೋಣ. ನೋಡಿ ಗೈಸ್, ನಾವು ಇದರಲ್ಲೇ ಇವತ್ತು ಕೊತ್ತಂಬರಿನ ಹಾಕ್ತಾ ಇರೋದು. ಕೊತ್ತಂಬರಿ ಹಾಕ್ಬೇಕಂದ್ರೆ ಮೊದಲು ಮಣ್ಣನ್ನು ಹದಗೊಳಿಸ್ಲಿದ್ದಂಗೆ ಯಾವತ್ತು ಯಾವುದೇ ಕಾರಣಕ್ಕೂ ಹಾಕೋಕೆ ಹೋಗ್ಬಾರ್ದು. ಅದಕ್ಕೆ ಮಣ್ಣು ಹದಗೊಳಿಸ್ಕೊಂಡ್ರೆ ಅದಕ್ಕೆ ಮೇನಾಗಿ ಮಡಿಕೆ ಬೇಕಾಗುತ್ತೆ. ಅದಕ್ಕೆ ಮಡಿಕೆನೂ ತಗೊಂಡಿದ್ದೀನಿ ಮಡಿಕೆ ಹೊಡೆಯೋದಕ್ಕೆ. ಈಗ ನೋಡಿ ಮಡಿಕೆ ಹೊಡಿತೀನಿ ಗಾಯ್ಸ್ ನಾನು. ನೋಡಿ ಗಾಯ್ಸ್, ಈಗ ಮಡಿಕೆ ತಂದಿಟ್ಟಿದ್ದೀನಿ. ನೋಡಿ ಗಾಯ್ಸ್, ಈಗ ಇದೇ ಮಡಿಕೆ ಮಡಿಕೆ ಹೊಡಿತೀನಿ. ನೋಡಿ ಗಾಯ್ಸ್, ಈ ಥರ ಮಡಿಕೆ ಹೊಡಿಬೇಕು. ನೋಡಿ, ಮಣ್ಣ ಮೊದಲು ಹದ ಮಾಡ್ತಾ ಇದ್ದೀನಿ ನಾನು. ಮಡಿಕೆ ಹೊಡೆದ್ಬಿಟ್ಟು ಹದ ಮಾಡಬೇಕು. ಮಣ್ಣು ಗಟ್ಟಿಯಾಗಿರುತ್ತಲ್ಲ, ಆದ ಕಾರಣ ಹದ ಮಾಡಬೇಕು. ಇದರಲ್ಲಿ ಹುಳಗಳು ಇರಿಬೆ ಏನಾಗಿದೆ, ಇರಿಬೆ ಪುಡಿ ಸಿಗುತ್ತಲ್ಲ, ಅದನ್ನ ಹಾಕ್ಕೊಳ್ಳಿ. ಹಾಕ್ಕೊಳ್ಳೋದ್ರಿಂದ ಗಿಡಗಳಿಗೆ ಏನು ಹಾನಿಯಾಗಲ್ಲ ಅಂತ ಕೇಳ್ಬೋದು ನೀವು ಕ್ವಶನ್ನು. ಹೌದು, ಗಿಡಗಳಿಗೆ ಏನು ಹಾನಿಯಾಗೋದಿಲ್ಲ. ತುಂಬಾ ಮಣ್ಣನ್ನು ಹದಗೊಳಿಸಿದೆ. ಮಣ್ಣಿನ ಹಾಕೋದ್ರಿಂದ ಮಣ್ಣು ತುಂಬ ಚೆನ್ನಾಗಿದೆ. ನೋಡಿ ಗೈಸ್, ಈಗ ಮಣ್ಣನ್ನು ನಾನು ಮಣ್ಣನ್ನು ಹದಗೊಳಿಸಿದೆ. ನೋಡಿದ್ರಲ್ಲ ನೀವೇ, ಮಣ್ಣನ್ನು ಹದಗೊಳಿಸಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ಒಂದೊಂದು ಹುಳಗಳಿವೆ. ಈ ಥರ ಹುಳಗಳನ್ನ ನೀವು ನೋಡಿರ್ತೀರ ಎಲ್ಲಿ ಬೇಕಾದ್ರೂ. ಈ ಥರ ಹುಳನ ಬಿಡಬಾರ್ದು, ಅರ್ಥ ಆಯ್ತಾ? ನೋಡಿ, ಈ ಥರ ಎಲ್ಲ ಮ್ಯಾಶ್ ಮಾಡ್ಕೊತಿದ್ದೀನಿ ಮಣ್ಣನ್ನ. ಈ ಥರ ಹಾಕ್ಬೇಕು ಮಣ್ಣು, ಮಡಿಕೆಗೆ ಮಣ್ಣು ಹಾಕ್ಬೇಕು. ಆ ಥರ ನಾವು ಮಾಡ್ಕೊಬೇಕಾಗುತ್ತೆ. ಈಗ ಲೆವೆಲ್ ಮಾಡ್ತೀನಿ ಹಂಗೆ. ಇದೇನು ಸಿಂಪಲ್, ಜಲ್ದಿನೇ ಹಾಕ್ಬೋದು, ಟೈಮ್ ಏನು ಹಿಡಿಯೋದಿಲ್ಲ. ಕೊತ್ತಂಬರಿ ಹಾಕೋದು ಅದೇನು ದೊಡ್ಡ ಇದು ಅನ್ಕೊತಾರೆ. ಮನೆಯಲ್ಲೇ ಸಣ್ಣ ಜಾಗದಲ್ಲಿ ಟೆರೇಸ್ನಲ್ಲಿ ಬೆಳೆಯುವಂಥ ಬೆಳೆಗಳು ಇವೆಲ್ಲ ಬೆಳ್ಕೊಬೋದು ನಾವು. ಫ್ರೆಶ್ ಆಗಿರೋ ತರಕಾರಿ ನಾವು ಎಲ್ಲಿ ಬೇಕಲ್ಲೇ ಮಾರ್ಕೆಟ್ಗಳಲ್ಲಿ ತಂದು ತಿಂತೀವಿ. ಅವು ಹೇಗೆ ಬೆಳೀತಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಮನೆಯಲ್ಲಿ ಫ್ರೆಶ್ ಆಗಿ ತರಕಾರಿ ಬೆಳ್ಕೊಂಡು ತಿನ್ನೋದ್ರಿಂದ ತುಂಬ ಸಮೃದ್ಧವಾಗಿ, ತುಂಬ ಎರೆಹುಳು ಗೊಬ್ಬರ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ವೀಡಿಯೋ ಮಾಡ್ತಿರೋ ಸಮಯ ಅಂದರೆ four o'clock, four thirty clock ಆಗಿರ್ಬೋದು. ಈಗ ತಾನೇ ಶಾಲೆಯಿಂದ ಬಂದೆ. ಬಂದ ತಕ್ಷಣ ವೀಡಿಯೋ ಮಾಡಬೇಕು, ಯೂಟ್ಯೂಬ್ಗೆ ವೀಡಿಯೋ ಬಿಟ್ಟಲ್ಲ ಅನಿಸ್ತು. ಅದಕ್ಕೆ ವೀಡಿಯೋ ಮಾಡೋಕ್ಕೆ ಒಂದು ಹೊಸದೇನಾದರೂ ವೀಡಿಯೋ ಥರ ಹೇಳ್ತಿದ್ದಲ್ಲ ವೀಡಿಯೋದಲ್ಲಿ, ಅದೇ ಈಗ ಏನು ತಂದಿದ್ದೀನಿ ಅಂದರೆ ನೋಡಿ, ಈ ಕೊತ್ತಂಬರಿ, ಈ ಕೊತ್ತಂಬರಿನ ಹಾಕ್ತೀವಿ ನಾವೀಗ. ಹಾಂ ಬನ್ನಿ, ಈ ಕೊತ್ತಂಬರಿನ ಇವತ್ತು ನಾವು ಹಾಕೋಣ. ನೋಡಿ ಗೈಸ್, ಕೊತ್ತಂಬರಿ ಹಾಕ್ಬೇಕಂದ್ರೆ ಮೇಲೆ ಮಣ್ಣು ಹಾಕೋಕ್ಕೆ ಜಾಸ್ತಿ ಮಣ್ಣು ಬೇಕು. ಇದರಲ್ಲಿ ತುಂಬ ಮಣ್ಣು ಇರೋ ಕಾರಣ ಅದಕ್ಕೆ ನಾನೀಗ ಸ್ವಲ್ಪ ಮಣ್ಣನ್ನು ತೆಗೆದಿಟ್ಕೊಳ್ತೀನಿ, ಯೂಸ್ ಆಗುತ್ತೆ ಅಂತ. ಬನ್ನಿ ಮಣ್ಣನ್ನು ತೆಗೆದಿಟ್ಕೊಳ್ಳೋಣ.
ನೋಡಿ, ಮಣ್ಣನ್ನು ಹಾಕ್ತಾ ಇದ್ದೀನಿ, ಜಾಸ್ತಿ ಬೇಡ ಅಂತ. ಅದರಲ್ಲಿ ಕಲ್ಲುಗಳಿದ್ರೆ ತೆಗೆದ್ಬಿಡಿ. ಕೊತ್ತಂಬರಿ ಇದನ್ನ ಹಿಂಗೆ ಹಾಕಿದರೆ ಹುಟ್ಟೋದಿಲ್ಲ. ಇದು ಇದನ್ನು ಸ್ಮ್ಯಾಶ್ ಮಾಡಿ ಈ ಬೀಜನ ಎರಡು ಹೋಳುಗಳಾಗಿ ಮಾಡಿ ನಂತರ ಹಾಕಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಮಣ್ಣು ತೆಗೆದಿಟ್ಕೊತಿದ್ದೀನಿ, ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ, ಈ ಇಡೀ ಹೊಲಕ್ಕಂದರೆ ಆಗೋದಿಲ್ಲ. ಇವಾಗಲೇ ತೆಗೆದಿಟ್ಕೊಂಡು ಮತ್ತು ಆಮೇಲೆ ಬೇಕಂದರೆ ಸಿಗೋದಿಲ್ಲ ಮಣ್ಣು, ಯಾಕಂದರೆ ಬೀಜ ಹಾಕ್ಬಿಟ್ಟಿರ್ತೀವಿ. ನೆನಪಿರಲಿ, ಇದನ್ನ ಮರೆಯೋಕೆ ಹೋಗಬೇಡ್ರಿ. ನೋಡಿ, ಗಟ್ಟಿ ಮಾಡಿ ಮಣ್ಣನ್ನು ತಗೊಂತಿದ್ದೀನಿ ನಾನು, ಭಾಳ ಬೇಕು ಅನ್ನಿಂದ. ನೋಡಿ, ಇಷ್ಟು ಮಣ್ಣನ್ನು ತಗೊಂಡಿದ್ದೀನಿ. ಇದನ್ನು ಪಕ್ಕಕ್ಕಿಡೋಣ. ಪಕ್ಕ ಇಟ್ಬಿಟ್ಟು ಇದನ್ನೆಲ್ಲ ಲೆವೆಲ್ ಮಾಡೋಣ. ಈ ಥರ ಎಣ್ಣೆಗಳನ್ನೆಲ್ಲ ಒಡೆಸ್ಕೊಂಬೇಡಿ. ನನ್ನ ಹತ್ರ ಏನು ವ್ಲಾಗಿಂಗ್ ಕ್ಯಾಮ್ರಾ ಇಲ್ಲ, ನಾನು ಹೋಮ್ ಮೇಡಾಗಿ ನಾನು ಒಂಥರ ಸೆಲ್ಫಿ ಸ್ಟಿಕ್ ಅಂತ ಮಾಡ್ಕೊಂಡಿದ್ದೀನಿ, ಅದರಲ್ಲೇ ನಾನು ವೀಡಿಯೋ ಮಾಡೋದು. ನೋಡಿ, ಇಷ್ಟೆಲ್ಲ ಆಯಿತು. ಈಗ ಮತ್ತೆ ಮಡಿಕೆ ಹೊಡಿಬೇಕು. ಮತ್ತೆ ಮಡಿಕೆ ಎದಕ್ಕೆ ಹೊಡಿಬೇಕಂದ್ರೆ ಈಗ ಗಟ್ಟಿಯಾಗಿದೆ, ಈಗ ಲೂಸ್ ಮಾಡ್ಬೇಕು ಮಣ್ಣನ್ನೆಲ್ಲ. ನೋಡಿ, ಒಂದ್ಸಲ ಹೇಗೆ ಮಡಿಕೆ ಹೊಡೆಯುತ್ತೆ ಅಂತ ಅಬ್ಸರ್ವ್ ಮಾಡ್ಕೊಳ್ಳಿ. ಈ ಥರ ಹೊಡೆಯುತ್ತೆ ನೋಡಿ ಮಡಿಕೆ. ನೀವು ಎಲ್ಲಿ ನೋಡಿಲ್ಲ ಅಂದರೆ ನೋಡ್ಕೊಬೋದು. ಒಬ್ಬೊಬ್ರು ಸಿಟಿ ಹುಡುಗರಿಗೆ ಗೊತ್ತೇ ಇರಲ್ಲ ಜಾಸ್ತಿ. ತುಂಬ ತುಂಬ ಅಮೇರಿಕಾ ಅನ್ ಅಂಥ ಊರಲ್ಲಿ ಬೆಳೆದಿರೋರಿಗೆ ಸಂಸ್ಕೃತ ಎಲ್ಲ ಗೊತ್ತಿರಲ್ಲ, ಅಂಥವ್ರಿಗೆ ಈ ವಿಡಿಯೋ. ನೋಡಿ, ಈ ಥರ ಮಾಡೀನಿ ನಾನು. ಲೈನ್ ಲೈನಿಗೆ ಹಾಕೋದಿಲ್ಲ, ಅಗಲಾಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ನೀವೇನಾದ್ರು ಲೈನ್ ಲೈನಿಗೆ ಹಾಕ್ಬೇಕಂದ್ರೆ ಕಮೆಂಟ್ ಮಾಡಿ, ಇನ್ನೊಂದು ಪಾಟಲ್ಲಿ ಹಾಕೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಈ ಥರ ಈಗೆಲ್ಲ ಮಣ್ಣೆಲ್ಲ ಹದಗೊಳಿಸಾಗಿದೆ. ಲೈನ್ ಲೈನ್ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ, ದಪ್ಪ ಹಾಕೋದ್ರಿಂದ ತುಂಬ ಸಾಕಷ್ಟು ಬರುತ್ತೆ. ನಾವು ಒಂದೇ ತಿಂಗಳಲ್ಲಿ ಎರಡರಷ್ಟು ಹಾರ್ವೆಸ್ಟ್ ಮಾಡ್ಬೋದು. ಲೈನ್ ಲೈನ್ ಹಾಕಲಿಲ್ಲ ಅಂದರೆ, ದಪ್ಪ ಹಾಕಿದರೆ. ಲೈನಲ್ಲಿ ಹಾಕಿದರೆ ಒಂದೇ ಸಲ ಭಾಳ ಇರೋದಿಲ್ಲ. ಅದಕ್ಕೋಸ್ಕರ ಮಣ್ಣು ಲೂಸ್ ಇರಬೇಕು, ಗಟ್ಟಿ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಇದು ನೆನಪಿರಲಿ. ಮಣ್ಣು ಜಾಸ್ತಿನೇ ಬೇಕಾಗುತ್ತೆ, ಇನ್ನು ಇವಾಗ ಬೇಕಂದರೆ ತೆಗೆದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಆಮೇಲೆ ಮಣ್ಣು ಸಿಗೋದಿಲ್ಲ. ಬನ್ನಿ, ಈಗ ಬೀಜನ ಸ್ಮ್ಯಾಶ್ ಮಾಡ್ಕೊಂಬರೋಣ ಹೋಗಿ. ನೋಡಿ, ಈ ಪ್ಯಾಕೆಟ್ನ ಹರಿತೀನಿ ಈಗ ನಾನು, ಹರಿದ್ಬಿಟ್ಟು ಇದು ಮಾಡ್ತೀನಿ. ನೋಡಿ, ಈಗ ಹರಿದಾಗಿದೆ. ಈಗ ಬೀಜನ ಕೆಳಕ್ಕೆ ಹಾಕ್ತಾ ಇದ್ದೀನಿ. ಈ ಥರ ಪ್ಯಾಕೆಟ್ನಲ್ಲಿ ಬರುತ್ತೆ, ಹತ್ತು ಹತ್ತು ರೂಪಾಯಿ ಇದು ಒಂದು ಪ್ಯಾಕೆಟು.
ಗಾಳಿಗೆ ಹೋಗ್ತಾ ಇದೆ, ತುಂಬ ಗಾಳಿ ಇದೆ. ಅಯ್ಯೋ ದೇವ್ರೇ, ಕೊತ್ತಂಬರಿಗಳ ಹೋಗ್ತಾ ಇದ್ದಾವೆ ನೋಡಿ. ಇಷ್ಟನ್ನ ಹಾಕ್ಕೊಂತೀನಿ ನಾನು. ನೋಡಿ ಗಾಯ್ಸ್, ಈಗ ನಾನೆಲ್ಲ ಮ್ಯಾಶ್ ಮಾಡಿ ತಂದಿದ್ದೀನಿ. ಈಗ ಹಾಕ್ಬಿಡೋಣ ಎಲ್ಲ ಅದಕ್ಕೆ. ಹಾಕ್ ಮೊದಲು ಎಲ್ಲ ಮಣ್ಣನ್ನು ಸಮನಾದ ಮಣ್ಣನ್ನೆಲ್ಲ ಹರಡ್ಕೊಳ್ಳೋಣ. ಮೊದಲು ಹರಡ್ಕೊಂಡಿದ್ದಾಯ್ತು, ಈಗ ಬೀಜನ ಹಾಕೋಣ. ನೋಡಿ, ಈ ಥರ ಹಾಕ್ತಿದ್ದೀನಿ ನಾನು. ನೋಡಿ, ಈ ಥರ ನಾನು ಸೀಡ್ಸ್ನ ಪ್ಲಾಂಟೇಶನ್ ಮಾಡ್ತಾಯಿದ್ದೀನಿ. ನೀವು ಯಾವ ಥರ ಬೇಕಾದರೂ ಮಾಡ್ಕೊಬೋದು, ಲೈನಲ್ಲಾದರೂ ಹಾಕ್ಕೊಬೋದು, ಇಲ್ಲ ಪಾಟ್ಗಳಲ್ಲಿ ಆದರೂ ಹಾಕ್ಕೊಂಬಿಡಿ, ಚೆನ್ನಾಗಿ ಬರುತ್ತೆ. ಒಟ್ಟು ಅದಕ್ಕೆ ಪೌಷ್ಟಿಕಾಂಶ ನೀಡುವಂಥ ಗೊಬ್ಬರನ ಚೆನ್ನಾಗಿ ಹಾಕ್ಕೊಬೇಕು. ಹಂಗಂದರೆ ಚೆನ್ನಾಗಿ ಹುಟ್ಟೋ ಬೀಜನೂ ಚೆನ್ನಾಗಿ ಬರುತ್ತೆ ಅಂತ ನಾನು ಹೇಳ್ತೀನಿ. ನೀವೇನಿಲ್ಲ ಉಸುಕು ಮಣ್ಣಿನಲ್ಲಿ ಹಾಕ್ತೀನಂದರೆ ಅದರಲ್ಲಿ ಏನೂ ಬರೋದಿಲ್ಲ. ಅದಕ್ಕೆ ಫಲವತ್ತತೆ ಬೇಕು. ಫಲವತ್ತತೆ ಇದ್ದರೆ ಮಾತ್ರ ಬೆಳೆಗಳು ಚೆನ್ನಾಗಿ ಬೆ ಸಮೃದ್ಧವಾಗಿ ಬೆಳೆಗೆ ಕಾರಣ. ಇದು ಫಲವತ್ತತೆ ಮಣ್ಣು ಅಂತ ನೀವು ಅನ್ಕೊತೀರಿ, ಅಲ್ಲ ಬಿಡು ಯಾವುದೋ ಮಣ್ಣು ತಂದು ನೋಡಿ. ಇದ್ರ ಕೆಂಪು ಮಣ್ಣಲ್ಲಿ ಇದು ಹುಣಸೆ ಎಲೆದ ಎಣ್ಸೆ ಹುಣಸೆ ಎಲೆ ಗೊಬ್ಬರ ಹಾಕಿದ್ದೀನಿ, ಕೆಂಪು ಮಣ್ಣು ತಂದಿದ್ದೀನಿ, ಅದರಲ್ಲಿ ಕಾಂಪೋಸ್ಟ್ ಅದನ್ನು ಇವು ಮೂರನ್ನ ಆ್ಯಡ್ ಮಾಡಿಬಿಟ್ಟು ನಾನು ಇವತ್ತು ಕೊತ್ತಂಬರಿ ಹಾಕ್ತಾಯಿದ್ದೀನಿ. ಏನಲ್ಲಿ ಬೆಳಿಬೇಕಂದ್ರೆ ಮಣ್ಣು ಚೆನ್ನಾಗಿರ್ಬೇಕು. ಯಾವುದಾದ್ರೂ ಆಗಲಿ, ಕ್ಯಾರೆಟ್ ಆಗ್ಬೋದು, ಬೀನ್ಸ್ ಆಗ್ಬೋದು, ಕೊತ್ತಂಬರಿ, ಮೆಂತೆ, ಪಲ್ಕ ಯಾವುದಾದ್ರೂ ಆಗಲಿ ಮಣ್ಣು ತುಂಬ ಚೆನ್ನಾಗಿದ್ರೆ ಮಾತ್ರ. ನೋಡಿ, ಬೀಜ ಎಲ್ಲ ಹಾಕ್ತಾಯಿದ್ದೀನಿ, ಜಾಗ ಬಿಡಲಿದ್ದಂಗೆ. ದಪ್ಪನ ಹಾಕ್ಕೊಂಬಿಡಿ, ದಪ್ಪ ಹಾಕ್ಕೊಳೋದ್ರಿಂದ ಭಾಳ ಬರುತ್ತೆ ಅನ್ನುತ್ತ ನನಗೆ. ಅಲ್ಲಿ ಇದು ನನಗೆ ಫೋರ್ ಟೈಮ್ಸ್ ಹಾಕ್ತಾ ಇರೋದು ನೋಡಿ. ಫಸ್ಟ್ ಟೈಮ್, ಒನ್ ಟೈಮ್ ಎಲ್ಲ, ಟೂ ಟೈಮ್ ಎಲ್ಲ, ಫೋರ್ ಟೈಮ್ ಇದು ಹಾಕಿ ಹಾರ್ವೆಸ್ಟ್ ಮಾಡೋದು. ಸೀಡ್ಸ್ನೆಲ್ಲ ಅಪ್ಲೈ ಮಾಡ್ತಾಯಿದ್ದೀನಿ. ಇನ್ನೂ ಇಷ್ಟಿದೆ, ಅಷ್ಟೆಲ್ಲ ಹಾಕಿದ್ದೀನಿ ನೋಡಿ. ಇಷ್ಟೆಲ್ಲ ಇದೆ, ಇನ್ನಿಷ್ಟು ಉಳಿದಿದ್ದು ಇವನು ಸಮೇತ ಹಂಗೆ ಹಾಕ್ಬಿಡೋಣ, ಉಳ್ಸೋದು ಬೇಡ.
ನೆರಳಲ್ಲಿದ್ದರೆ ಕೊತ್ತಂಬರಿ ಚೆನ್ನಾಗಿ ಬರುತ್ತೆ. ಒಂದರಿಂದ ಎರಡು ಗಂಟೆ ಬಿಸಿಲು ಬೀಳೋ ಜಾಗದಲ್ಲಿದ್ದರೆ ಚೆನ್ನಾಗಿ ಬರುತ್ತೆ ಅಂತ ಒಬ್ಬರು ಕಮೆಂಟ್ ಮಾಡಿದ್ರು. ಅದಕ್ಕೋಸ್ಕರ ಇಲ್ಲಿ ಮೇಲೆ ಮರ ಇದೆ, ಇಲ್ಲಿ ಜಾಸ್ತಿ ಕಡಿಮೆ ಒಂದರಿಂದ ಎರಡು ತಾಸು ಮಾತ್ರ ಬಿಸಿಲು ಬೀಳೋದು. ಅದಕ್ಕೋಸ್ಕರ ನಾನು ಇಲ್ಲಿ ಕೊತ್ತಂಬರಿನ ಹಾಕ್ತಾ ಇದ್ದೆ. ನೋಡೋಣ, ಕಮೆಂಟಿಗೆ ತಕ್ಕಂಗೆ ಯಾವೆಲ್ಲ ಉಪಯೋಗ ಆಗುತ್ತಾ, ಇದರಲ್ಲಿ ಬೆಳೆಯುತ್ತಾ, ಮೇನಾಗಿ ಹೇಳೋದಂದ್ರೆ ಬೆಳೆಯುತ್ತಾ ನೋಡೋಣ. ದಪ್ಪನಾಗಿ ಸೀಡ್ಸ್ ಹಾಕ್ತಿದ್ದೀನಿ. ಜಾಗ ನೋಡಿ, ಇಲ್ಲಿದೆ ಜಾಗ ನೋಡಿ, ಇಲ್ಲೇ ಹಾಕ್ಬಿಡೋದು. ನೋಡಿ, ದಪ್ಪ ಬಿದ್ದುಬಿಡ್ತು. ದಪ್ಪ ಬಿದ್ದರೆ ಸೈಡ್ಗೆ ಹಾಕೊಂಬಿಡಿ, ಜಾಗ ಎಲ್ಲಿರುತ್ತೆ ಅಲ್ಲಿ ನೋಡಿ. ಈ ಸೈಡ್ ಜಾಗ ಕಡಿಮೆ ಇದೆ ನೋಡಿ. ಈಗ ಹಾಕ್ಬಿಟ್ಟೆ ಎಲ್ಲ ನೋಡಿ, ಎಲ್ಲ ಸೀಡ್ಸ್ ಅಪ್ಲೈ ಮಾಡಿ ಆಯಿತು ನೋಡಿ. ಖಾಲಿ ಬಟ್ಲ ನೋಡಿ, ಎಲ್ಲ ಹೆಂಗೆ ಹೆಂಗೆ ಹಾಕ್ತಿದ್ದೀನಿ ಅಂತ. ಒಂದಿನ ಮ್ಯಾಲಿಂದ ನೋಡ್ಕೊಂಬರ್ರಿ ಒಂದ್ಸಲ. ನೋಡ್ಕೊಂಬಂದ್ರ ಈಗ ಇದ್ರ ಮೇಲೆ ಮಣ್ಣು ಹಾಕೋಣ ಬನ್ನಿ. ಇಲ್ಲಿದೆ ನೋಡಿ ಮಣ್ಣು. ವೇಸ್ಟ್ ಮಾಡೋದು ಬೇಡವೇ ಬೇಡ. ಎದಕ್ಕೆ ವೇಸ್ಟ್ ಮಾಡೋದು ಬೇಡ ಅಂದರೆ, ಮಣ್ಣು ಅದ್ರ ಮೇಲೆ ದಪ್ಪನಾಗಿ ಬೆಳಿಬೇಕಾಗುತ್ತೆ. ಮಣ್ಣು ಮೇನ್ ಹಾಕ್ಬೇಕಂದ್ರೆ ದಪ್ಪ ಬೆಳಿಬೇಕು. ಅದಕ್ಕೋಸ್ಕರ ಈಗ ಮಣ್ಣನ್ನ ಹಾಕೋಣ ಬನ್ನಿ. ಇದು ತುಂಬ ತುಂಬ ತುಂಬಿರೋ ಕಾರಣ ನಾನು ಚೆಲ್ಕೊಳ್ಳೇಬೇಕು. ಚೆಲ್ಕೊಳ್ಳಿಲ್ಲ ಅಂದರೆ ಯಾವುದು ಕೆಲಸ ಆಗೋದಿಲ್ಲ ಈಗ ಸದ್ಯಕ್ಕೆ. ಈಗ ಮಣ್ಣನ್ನು ಚೆಲ್ಕೊಂಡೆ ನಾನು. ಈಗ ಉದುರಿಸ್ತಾ ಇದ್ದೀನಿ ನೋಡಿ, ಈ ಥರ ಉದುರಿಸ್ಬೇಕಾಗುತ್ತೆ. ಅದಕ್ಕೆ ನಾನು ಜಾಸ್ತಿ ತೊಗೊಂಡಿದ್ದೀನಿ, ಮತ್ತು ಆಮೇಲೆ ಕಡಿಮೆ ಬಿದ್ದರೆ ತೊಗೊಳಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಮೊದಲೇ ಡಿಸಿಷನ್ ತೊಗೊಬೇಕಾಗುತ್ತೆ. ನೋಡಿ, ಮಣ್ಣನ್ನು ಹಾಕ್ತಾ ಇದ್ದೀನಿ. ಈ ಥರ ಹಾಕ್ಕೊಬೇಕಾಗುತ್ತೆ. ಬೀಜ ಕಾಣಲಿದ್ದಂಗೆ ಮಣ್ಣನ್ನು ಹಾಕಬೇಕು ನೋಡಿ. ದಪ್ಪನಾಗಿ ಹಾಕಬೇಕು. ತೆಳ್ಳಗೆ ಹಾಕ್ಬಿಟ್ರೆ ಅವು ಬೇರುಗಳು ಬಲಿಷ್ಠವಾಗಿ ಬಳೆ ಬಳೆ ಬೆಳೆಯೋಕ್ಕೆ ಆಗೋದಿಲ್ಲ. ಫಸ್ಟ್ನೇ ಯೂಟ್ಯೂಬರ್ ಆಗಿರೋ ಕಾರಣ ಸ್ವಲ್ಪ ಮಾತಾಡೋಕ್ಕೆ ಸ್ವಲ್ಪ ತೊದಲು ಇರ್ತೈತೆ. ಬರ್ತಾ ಬರ್ತಾ ಸರಿ ಹೋಗ್ತೀನಿ ನಾನು. ಈಗೆಲ್ಲ ಫಸ್ಟ್ ಟೈಮು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಬೇಕಿನ್ನು ಮಾತಾಡೋದ್ರಲ್ಲಿ. ನೀವು ಸಮೇತ ಯೂಟ್ಯೂಬರ್ ಆಗ್ಬೋದು. ನೀವು ಚೆನ್ನಾಗಿರೋ ವೀಡಿಯೋನ ಮಾಡಿಬಿಟ್ಟು ಯೂಟ್ಯೂಬ್ಗೆ ಪೋಸ್ಟ್ ಮಾಡ್ಬೇಕು. ನನ್ನ ವೀಡಿಯೋಗಳೆಲ್ಲ ಎಷ್ಟು ಕೆ ಓಡಿದಾವೆ ಅಂತ ಕೇಳ್ತಿದ್ರು. ನನ್ನ ವೀಡಿಯೋಗಳೆಲ್ಲ ಒಂದೊಂದು ಕೆ ಓಡಿದೆ. ಒಂದು ಟೋಟಲ್ಲು ನನ್ನ ವ್ಯೂಸ್ ಎಷ್ಟಂದರೆ ಎಂಟು ಸಾವಿರದ ನಾನ್ನೂರು ಕೆ, ಎಂಟು ಸಾವಿರದ ನಾನ್ನೂರು ಕೆ ವ್ಯೂಸ್ ನನ್ನ ಟೋಟಲ್ ವ್ಯೂಸು. ಒಂದೊಂದು ವೀಡಿಯೋ ಒಂದೊಂದು ಕೆ ಓಡಿದೆ. ಇಂಡಿಯನ್ ಬಗ್ಗೆ ವೀಡಿಯೋ ಅಂತೂ ಒಂದೊಂದು ಕೆ ಓಡಿದೆ.
ಇದರಲ್ಲಿ ಯಾರಿಗೂ ಆಸಕ್ತಿ ಇದ್ದಂಗಿಲ್ಲ. ನೀವು ಶಾಲೆಗೆ ಹೋಗಿ, ನಾನು ಈಗಿನ ಟೆಂತ್ ವಿದ್ಯಾರ್ಥಿ, ನನ್ನ ಭವಿಷ್ಯ ಐತೆ, ಮುಂದಿನ ತರಗತಿ ಓದಬೇಕು ನಾನು, ಇನ್ನು ಎಸ್ ಎಸ್ ಎಲ್ ಸಿ ಪಾಸಾಗಿ ಒಳ್ಳೆ ರಿಸಲ್ಟ್ ಬರಲಿ ಅಂತ ಎಲ್ಲರೂ ಹಾರೈಸಿ. ನನಗೆ ಒಳ್ಳೆ ರಿಸಲ್ಟ್ ಬಂದರೆ ನನಗೆ ಅವಾಗ ತುಂಬ ಖುಷಿ ಆಗುತ್ತೆ. ಅವಾಗ ನಮ್ಮ ಅಮ್ಮಂಗೂ ನಮ್ಮ ತಂದೆ ತಾಯಿಗೂ ಹೆಮ್ಮೆ ಆಗುತ್ತೆ. ನೋಡಿ, ಇದೆಲ್ಲ ಹಾಕ್ತಾಯಿದ್ದೀನಿ. ಇನ್ನು ರವಟಿದೆ ನೋಡಿ, ಇಷ್ಟೆಲ್ಲ ಹಾಕ್ಕೊಂಬಂದಿದ್ದೀನಿ. ಇನ್ನು ಇಷ್ಟಿದೆ, ಇಷ್ಟಿದೆ, ಇನ್ನು ಮಣ್ಣು ಇಷ್ಟಿದೆ. ಬನ್ನಿ ಹಾಕೋಣ. ದಪ್ಪನೇ ಹಾಕ್ಕೊಂಬಿಡ್ಬೇಕು, ಮಣ್ಣು ಬೀಜ ಕಾಣಬಾರ್ದು, ಆ ಥರ ಹಾಕ್ಕೊಬೇಕಾಗುತ್ತೆ. ಅದಕ್ಕೆ ನಾನು ಮಣ್ಣನ್ನ ಜಾಸ್ತಿ ತೆಗೆದಿಟ್ಕೊಂಡಿದ್ದೆ. ತೆಳ್ಳಗಾಕ್ಬಿಟ್ರೆ ಗಿಡಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಬೆಳೆಯೋಕ್ಕೆ. ಈಗ ಅವು ಹೇಳ್ದಂಗೆ ನಾವು ಕೇಳಬೇಕು, ಆ ಪರಿಸ್ಥಿತಿ ಗಿಡಗಳಿಗೆ. ನಾವು ಅವನ್ನ ಚೆನ್ನಾಗಿ ನೋಡಿಕೊಂಡ್ರೆ ಅವು ಚೆನ್ನಾಗಿ ಫಲವತ್ತತೆ ಕೊಡುತ್ತೆ. ನಾವು ಹೆಂಗೆ ಹೆಂಗೆ ಬಂದು ಹೆಂಗೆ ಹೆಂಗೆ ಬೇಕು ಹಂಗಂಗೆ ನೋಡ್ಕೊಂಡು ಚೆನ್ನಾದ ಫಲವತ್ತತೆ ಕೊಡೋದಿಲ್ಲ. ಅದಕ್ಕೋಸ್ಕರ ಅವಕ್ಕೆ ಯಾವ್ಯಾವ ಪೌಷ್ಟಿಕಾಂಶನ ನಾವು ಊಟ ಹೇಗೆ ಮಾಡ್ತೀವೋ ಅದೇ ಥರ ಅವಕ್ಕೆ ಪೌಷ್ಟಿಕಾಂಶವನ್ನು ನೀಡಬೇಕು. ನೋಡಿ, ಹದಿಮೂರು ನಿಮಿಷ ನಲವತ್ತೊಂಬತ್ತು ಸೆಕೆಂಡ್ ವೀಡಿಯೋ ಆಯಿತು. ಬರೀ ಇದೊಂದೇ ಕೊತ್ತಂಬರಿ ಹಾಕೋದೊಂದೇ ಹದಿಮೂರು ನಿಮಿಷ ವೀಡಿಯೋ ಆಯಿತು. ನೋಡಿ, ಎಷ್ಟು ಲೆಕ್ಕ ಆಗಿರ್ಬೋದು, ಅಷ್ಟು ದೊಡ್ಡ ವೀಡಿಯೋ. ಇದೇ ಫಸ್ಟ್ ನಾನು ಬಿಡ್ತಾಯಿದ್ದೆ ಹದಿಮೂರು ನಿಮಿಷದ ವೀಡಿಯೋ, ಇದೇ ಫಸ್ಟ್ ಬಿಡ್ತಾಯಿದ್ದೆ. ನೋಡಿ, ಇದೆಲ್ಲ ಹಾಕಾಯ್ತು ಮಣ್ಣು. ನೋಡಿ, ಈಗ ಇದೇ ಥರ ನೋಡಿ ಮಣ್ಣು ಹಾಕ್ಬಿಟ್ಟು ಈಗ ನೀರು ಹಾಕಲ್ಲ. ಯಾವ್ದಕ್ಕೆ ನೀರು ಹಾಕಲ್ಲ ಅಂದರೆ ಮಳೆ ಬಂದ್ಬಿಟ್ಟು ಮಣ್ಣು ತಣ್ಣಗಿದೆ, ಅದಕ್ಕೋಸ್ಕರ ನೀರು ಹಾಕೋದಿಲ್ಲ. ನೆಕ್ಸ್ಟ್ ಡೇಯಿಂದ ದಿನ ನೀರು ಹಾಕ್ಕೊತ ಬರಬೇಕು, ಅವಾಗ ಚೆನ್ನಾಗಿ ಬೆಳೆಯುತ್ತೆ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಇದೇ ಸಲ ಯೂಸ್ಫುಲ್ ವೀಡಿಯೋ ಬರ್ಬೇಕಂದ್ರೆ ನೀವು ಎದಕ್ಕೆ ಸಬ್ಸ್ಕ್ರೈಬ್ ಮಾಡಂತ ಕೇಳೋದಂದರೆ, ನಾವು ಸಬ್ಸ್ಕ್ರೈಬ್ ಮಾಡಿದಾಗೆ ಫಸ್ಟ್ ನೋಟಿಫಿಕೇಷನ್ ನಿಮ್ಮ ನಿಮ್ಮ ಫೋನಿಗೆ ಬರ್ತದೆ ಸಬ್ಸ್ಕ್ರೈಬ್ ಆಗಿರೋದು. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ಇದೇ ಥರ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.